ಹಲೋ ಫ್ರೆಂಡ್ಸ್, ನಿಮಗೆ ಎಕ್ಸಾಮ್ ಬಗ್ಗೆ ನರ್ವಸ್ ಆಗ್ತಾ ಇದೆಯಾ? ಇವತ್ತಿನ ಈ ವಿಡಿಯೋದಲ್ಲಿ ಹೇಗೆ ನೀವು ನಿಮ್ಮನ್ನೇ ನರ್ವಸ್ನೆಸ್ನ ಕಡಿಮೆ ಮಾಡಿಕೊಂಡು ಎಕ್ಸಾಮ್ ಹಾಲಲ್ಲಿ ಹೇಗೆ ಇರಬೇಕು, ಹೇಗೆ ಮಾಡಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಡೀಟೇಲ್ ಆಗಿ ಮಾತು. ಎಕ್ಸಾಮ್ ಹಾಲ್ ಹೋದ ತಕ್ಷಣ ಟೇಕ್ ಅ ಡೀಪ್ ಬ್ರೆತ್ಸ್. ಕಣ್ಮುಚ್ಚಿ ಒಂದು ಎರಡು ಮೂರು ಅಂತ ಡೀಪ್ ಆಗಿ ಒಂದ್ ಮೂರು ಸರಿನಾದ್ರೂ ಡೀಪ್ ಬ್ರೆತ್ಸ್ ತಗೊಳ್ಳಿ. ಇದರಿಂದ ನಿಮ್ಮ ಮೈಂಡು ನಿಮ್ಮ ಬಾಡಿಗೆ ಕಾಮ್ನೆಸ್ ಕೊಡುತ್ತೆ, ನಿಮ್ಮ ಎಲ್ಲ ಟೆನ್ಷನ್ನ ದೂರ ಇಡುತ್ತೆ. ನೆಕ್ಸ್ಟ್, ಪಾಸಿಟಿವ್ ಅಫರ್ಮೇಷನ್ಸ್ ಅಂದ್ರೆ ನಿಮ್ಮಷ್ಟಕ್ಕೆ ನೀವೇ ಹೇಳ್ಕೊಳ್ಳಿ ಏನಂತ, ಇದು ನನ್ನ ಬೆಸ್ಟ್ ಎಕ್ಸಾಮ್ ಆಗುತ್ತೆ, ನಾನು ಇದರಲ್ಲಿ ಸಕ್ಸಸ್ಫುಲ್ ಆಗ್ತೀನಿ, ನಾನು ಇದರಿಂದ ನಿಮ್ಮ ಮನಸ್ಸಲ್ಲಿ ಒಂದು ಹುಮ್ಮಸ್ಸು ಕೊಡುತ್ತದೆ. ಪರೀಕ್ಷೆ ಸಮಯದಲ್ಲಿ ಡ್ಯೂರಿಂಗ್ the exam ನಿಮಗೆ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ. ಮೊದಲಿಗೆ ಒಂದು ಹದಿನೈದು ನಿಮಿಷ ಕ್ವಶನ್ ಪೇಪರ್ನ ಓದಕ್ಕೆ ಟೈಮ್ ಕೊಟ್ಟಿರ್ತಾರೆ. ಅದನ್ನ ಸರಿಯಾಗಿ ಉಪಯೋಗಿಸ್ರಿ. ನಿಮ್ಮ ಮನಸ್ಸನ್ನ ಶಾಂತವಾಗಿಟ್ಟು ಪ್ರಶ್ನೆ ಪತ್ರಿಕೆಯನ್ನ ಚೆನ್ನಾಗಿ ಓದ್ರಿ. ಅದರಲ್ಲಿ ಯಾವ್ದಾದ್ರು ಕ್ವಶನ್ ಬಂದಿಲ್ಲ ಅದನ್ನ ನೋಡಿದ್ರೆ ಅದನ್ನ ಬಿಟ್ಟು ಮುಂದೆ ಹೋಗಿ. ಉತ್ತರವನ್ನು ಹೇಗೆ ಬರಿಬೇಕನ್ನೋದನ್ನು ಒಂದು ಪ್ಲಾನ್ ಮಾಡ್ಕೊಳ್ರಿ. ಇದರಿಂದ ನಿಮ್ ಮೆಂಟಲಿ ಎಲ್ಲಾನು ಹೇಗೆ ಎಕ್ಸಾಮ್ ಬರಿಬೇಕನ್ನೋದನ್ನು ನೀವು ರೆಡಿ ಆಗಿದ್ದೀರಾ. ಎಕ್ಸಾಮ್ ಹಾಲಲ್ಲಿ ಪ್ರಶ್ನೆ ಆನ್ಸರ್ಗಳನ್ನ ಹೆಂಗ್ ಬರಿಬೇಕು? ಸರಿಯಾದ ಪ್ರಶ್ನೆ ಸಂಖ್ಯೆ ಬರೀರಿ. ಇದು ತಪ್ಪಾದ್ರೆ ಒಂದೊಂದ್ಸರಿ ಪರಿಶೀಲನೆ ಮಾಡಲ್ಲ, ಅವ್ರು ಚೆಕ್ಕೆ ಮಾಡಲ್ಲ. ಎರಡನೇದು, ಒಂದು ವಿಭಾಗನ ಅಂದ್ರೆ ಒಂದ್ ಸೆಕ್ಷನ್ ನಲ್ಲಿ ಎ, ಬಿ ಅಥವಾ ಸಿ ಸೆಕ್ಷನ್ ಇದ್ದಾಗ ಎ ಅಲ್ಲಿ ಸ್ಟಾರ್ಟ್ ಮಾಡಿದ್ರೆ ಅದ್ರಲ್ಲಿ ನಾಲ್ಕು ಕ್ವಶನ್ ಇದ್ರೆ ನಾಲ್ಕು ಕ್ವಶನ್ ಆನ್ಸರ್ ಮಾಡ್ರಿ. ಇದರಿಂದ ಅವ್ರಿಗೆ ಕನ್ಫ್ಯೂಸ್ ಆಗೋ, ಯಾರು ಇವ್ಯಾಲ್ಯೂಟರ್ಗೆ ಕನ್ಫ್ಯೂಸ್ ಆಗಲ್ಲ. ಇದರಿಂದ ನಿಮ್ಗೊಂದೆರಡು ಮಾರ್ಕ್ಸ್ ಎಕ್ಸ್ಟ್ರಾ ಸಿಗಬಹುದು. ಅವ್ರಿಗೂ ಆನ್ಸರ್ ಶೀಟ್ ಕಂಪೇರ್ ಮಾಡ್ತಾ ಇರ್ತಾರಲ್ಲ, ಅವ್ರಿಗೂ ಒಂದು ಕ್ವಶನ್ಸ್ ಅವಾಗ ಈಸಿಯಾಗಿ ಮಾಡ್ತಾರೆ. ಸೊ ಇವನ್ನೇ ಎರಡು ಸ್ಟೆಪ್ಸ್ಗಳನ್ನ ಸರಿಯಾಗಿ ಮಾಡ್ರಿ. ಬಹಳ ಇಂಪಾರ್ಟೆಂಟ್ ಟಿಪ್ಸ್, ಎಲ್ಲ ಕ್ವಶನ್ಗಳನ್ನ ಅಟೆಂಪ್ಟ್ ಮಾಡ್ರಿ. ನಿಮ್ಗೇನು ಗೊತ್ತಿಲ್ಲ ಅಂದ್ರೂ, ನಿಮಗೆ ಪೂರ್ತಿ ಆನ್ಸರ್ ಗೊತ್ತಿಲ್ಲ ಅಂದ್ರೂ ಅದ್ರದ್ದು ಒಂದು ಫಾರ್ಮುಲಾನೋ, ಅದ್ರದ್ದೊಂದು ಡಯಾಗ್ರಾಮನ್ನು, ಅದ್ರದ್ದು ಏನೋ ಒಂದು ಅದ್ರ ಸಂಬಂಧಪಟ್ಟಂತದ ಕಡೆಗೆ ಆ ಕ್ವಶನ್ನೇ ಬರೀರಿ. ಯಾಕಂದ್ರೆ ಆ ಟೀಚರ್ ಯಾರು ಸಾಲ್ವ್ ಮಾಡ್ತಿರ್ತಾರಲ್ಲ, ಅವರು ಇವಾಲ್ವ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ನಿಮ್ ಮಾರ್ಕ್ಸ್ ಕೊಡಕ್ಕೆ ಆಪ್ಷನ್ಸ್ ಬೇಕು. ನಿಮ್ಗೆ ಏನಾದ್ರೂ ಬಾರ್ಡರ್ ಲೈನ್ ಅಲ್ಲಿ ಇದ್ದಾಗ ಅವ್ರಿಗೆ ಅಯ್ಯೋ ಇದನ್ನ ಅಟೆಂಪ್ಟ್ ಮಾಡಿದಾನೆ, ಹುಡುಗನಿಗೆ ಏನೋ ಗೊತ್ತಿದೆ, ಅವಾಗ ಅದನ್ನ ಅಟೆಂಪ್ಟ್ ಮಾಡಿ ಕ್ವಶನ್ ನಂಬರ್ ಹಾಕಿ ಬರೀರಿ. ಬಂದ್ರೆ ಅದು ಬೋನಸ್ಸು. ಸೊ ಬಿಡ್ ಏನು ಬಿಡಕ್ ಹೋಗ್ಬೇಡ್ರಿ. ಮತ್ತೆ Multiple choice M C Q ಏನು ಅಂತಿದ್ದೀರಲ್ಲ, ಅವಾಗ ಬರೀ A B C D answer A ಇದ್ರೆ ಎ ಬಿ ಸಿ ಡಿ ಅಲ್ಲ, ಅಥವಾ ನಿಮಗೆ ಅದ್ರದ್ದು ಆನ್ಸರ್ ಎ ಇದ್ದೆ ಇದ್ರದ್ದು ಇದು ಅಡಿಷನ್ನು, ಅಥವಾ ಆ ಕಂಪ್ಲೀಟ್ ಮಲ್ಟಿಪಲ್ ಚಾಯ್ಸ್ ಆನ್ಸರ್ ಮಾಡ್ರಿ. ಅದು ಅವಾಗ ಅವ್ರಿಗೆ ಏನಾದ್ರೂ ಕನ್ಫ್ಯೂಸ್ ಇದ್ರೂ ನೀವು ಎ ಬದಲು ಬಿ ಬರ್ದಿದ್ರು ಏನ್ ಆನ್ಸರ್ ಇದೆಯಲ್ಲ, ಹಾ ಕರೆಕ್ಟ್ ಆಗಿದೆಯಪ್ಪ, ಫೋಟೋಸಿಂಥಸಿಸ್ ಇದೆ ಅಥವಾ ಯಾವುದೋ ಒಂದು ಆನ್ಸರ್ ಇದೆಯಲ್ಲ ಸನ್ಲೈಟು, ಆ ತರದ ಆನ್ಸರ್ಗಳು ಕರೆಕ್ಟ್ ಆಗುತ್ತೆ. ನೀವು ಮೂರನೇದ್ದು ಮೂರ್ ಗಂಟೆನ ಕಂಪ್ಲೀಟ್ ಆಗಿ ಟೈಮ್ ಸ್ಪೆಂಡ್ ಮಾಡ್ರಿ. ಹೊರಗಡೆ ಬರೋದು, ಆ, ಓ ಆಯ್ತು ನಂದೆಲ್ಲ ಅಂತ ಇಲ್ಲ. ನೀವು ಮೂರ್ ಗಂಟೆ ಕಂಪ್ಲೀಟ್ ಆಗಿ ಎಲ್ಲಾನು ಒಂದಾದ್ಮೇಲೆ ಒಂದು ಇನ್ನೊಂದ್ಸರಿ ನೋಡ್ರಿ ಕ್ವಶನ್ ಆನ್ಸರ್ನ, ಮತ್ತೆ ಏನಾದ್ರೂ ನೆನಪು ಬರ್ಬೋದು. ಆ ಅದಕ್ಕೆ ತಕ್ಕಂಗೆ ನೀವು ಸ್ಪೇಸ್ ಬಿಟ್ಟಿರ್ತೀರಲ್ಲ, ಅದರಲ್ಲಿ ಆನ್ಸರ್ಗಳನ್ನ ಮತ್ತೆ ಮರಳಿ ಬರಿಬಹುದು, ಅಥವಾ ಏನಾದ್ರೂ ಒಂದ್ ಸ್ವಲ್ಪ ಹೈಲೈಟ್ ಮಾಡ್ಬೋದು. ಯಾವ್ದಾದ್ರು ಇಂಪಾರ್ಟೆಂಟ್ ಫಾರ್ಮುಲಾ ಇದ್ರೆ ಅದನ್ನ ಅವ್ರಿಗೆ ಪ್ರೆಸೆಂಟೇಬಲ್ ವೇದಲ್ಲಿ ಹಾಕಿ. ಇದರಿಂದ ನಿಮ್ಗೆ ಅಟ್ಲೀಸ್ಟ್ ಐದರಿಂದ ಹತ್ತು ಮಾರ್ಕ್ಸ್ ಎಕ್ಸ್ಟ್ರಾ ಬರುತ್ತೆ. ಇದು ನಿಮ್ಮ ಫೈನಲ್ ಚೆಕ್ ಲಿಸ್ಟ್ ಬಿಫೋರ್ ನೀವು ಎಕ್ಸಾಮ್ ಪೇಪರ್ ಆನ್ಸರ್ ಪೇಪರ್ ವಾಪಸ್ ಕೊಡೋಕ್ಕಿಂತ ಮೊದಲು. ಫಸ್ಟ್ ಥಿಂಗ್ ಏನ್ ಮಾಡ್ಬೇಕು, ನಿಮ್ ಹೆಸರು ರೋಲ್ ನಂಬರ್ ಕರೆಕ್ಟ್ ಇದೆಯಾ ಅಂತ ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆಗಳನ್ನ ಸರಿಯಾಗಿ ಹಾಕಿರಾ ಇಲ್ಲ, ಅದು important. Okay, underline the keywords. ಯಾವ್ದಾವ್ದು ವಿಜ್ಞಾನ ಇಂಥದೆಲ್ಲ ಇದ್ದಾಗ ಅವನ್ನ ಅಂಡರ್ಲೈನ್ ಮಾಡ್ರಿ. ಆ ಅದರಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ. ಮತ್ತೆ ಎಲ್ಲ ಮೇಕ್ ಶೂರ್ ನಿಮ್ದು ಎಕ್ಸ್ಟ್ರಾ ಶೀಟ್ಸು ಇವನ್ನ ಸರಿಯಾಗಿ ಅವಕ್ಕೆ ಅಟ್ಯಾಚ್ ಮಾಡಿದೀರಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ಮಾಡಿದ್ರೆ ನೀವು ಅಮೇಝಿಂಗ್ ಎಕ್ಸಾಮ್ ಮಾಡ್ಬೋದು, ಚೆನ್ನಾಗಿ ಮಾಡ್ತೀರಾ. All the best, thank you. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ನನ್ನ ಬೇರೆ ಬೇರೆ ವಿಡಿಯೋಗಳಾದ ಅಭ್ಯಾಸ ಮಾಡುವುದು ಹೇಗೆ ಮತ್ತು ಓದಿರೋದನ್ನು ಹೇಗೆ ಕಂಪ್ಲೀಟ್ ಆಗಿ ನೆನಪಿಟ್ಕೋಬೇಕು, ಮತ್ತೆ ಇನ್ನೊಂದಿಷ್ಟು ವಿಡಿಯೋಗಳಿದೆ. ಪ್ಲೀಸ್ ನನ್ನ ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದು ಎಷ್ಟು ಜನಕ್ಕೆ ಹೋಗುತ್ತೋ ಅಷ್ಟು ಜನಕ್ಕೆ, ಮತ್ತೆ ಯಾರು ಜಾಸ್ತಿ ಜನ ಪಾಸ್ ಆಗ್ಬೋದು, ಇದರಿಂದ ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. Please share and subscribe. Thank you.